ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂದ್ರೆ ನಮ್ಮ ಹಾಡುವಂಥ ಕಲಾವಿದರು ಮರ್ಯಾದೆ ನಾನೇ ಕೂತು ಕಳಿತೀನಲ್ಲ ಅಂತಕ್ಕಂಥ ಭಾವ ಇಟ್ಕೊಂಡು ಅವಕ್ಕೂರು ನಾನು ಇಲ್ಲೇ ಮುಚ್ಚಿ ಹಾಕೀನಿ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಇವತ್ತಿನ ದಿವಸ ಪ್ರಸಿದ್ಧ ನಾಡಿನ ಡೊಳ್ಳಿನ ಕಲಾವಿದರಿಗೆ ವಿಶೇಷವಾಗಿರ್ತಕ್ಕಂಥ ವಿಷಯ ತಿಳಿಸುವುದೇನು ಅಂತ ಕೇಳಿದ್ರೆ ನನ್ನ ಆತ್ಮೀಯ ಬಂಧುಗಳೇ, ನಿನ್ನೆಯ ದಿನ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಸುಕ್ಷೇತ್ರ ಪುಣ್ಯಭೂಮಿ ಎನಿಸಿಕೊಂಡಿರ್ತಕ್ಕಂಥ ತೊರವಿ ಗ್ರಾಮದಲ್ಲಿ ಆದಿಶಕ್ತಿಯ ಸ್ವರೂಪಿಣಿಯಾಗಿರ್ತಕ್ಕಂಥ, ಜಗನ್ಮಾತೆಯ ಸ್ವರೂಪಿಣಿಯಾಗಿರ್ತಕ್ಕಂಥ, ಲೋಕಮಾತೆಯ ಸ್ವರೂಪಿಣಿಯಾಗಿರ್ತಕ್ಕಂಥ, ನೊಂದ ಭಕ್ತರ ಕಣ್ಣೀರ ಒರೆಸುವುದಕ್ಕಾಗಿ ನೆಲೆಯೂರಿ ನಿಂತಿರ್ತಕ್ಕಂಥ ಶ್ರೀ ಶ್ರೀ ಲಕ್ಕಮ್ಮ ದೇವಿಯ ದೇವಸ್ಥಾನದ ಆವರಣದಲ್ಲಿ ಡೊಳ್ಳಿನ ಸಭೆ ಕರೆಯಲಾಗಿತ್ತು. ಆ ಸಭೆಗೆ ಎಲ್ಲ ಕಲಾವಿದರಿಗೂ ಕೂಡ ನಾವು ಫೋನ್ ಮುಖಾಂತರ ಹಚ್ಚಿ ಹೇಳುವುದು ಆಗಲಿಲ್ಲ. ಆದ ಕಾರಣ ವಿಡಿಯೋ ಮುಖಾಂತರ ಮಾಧ್ಯಮದ ಜಾಲತಾಣಗಳಲ್ಲಿ ವಿಡಿಯೋ ಮಾಡಿ ಇಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು, ಇಂಥ ದಿವಸ ಅಂತ ಹೇಳಿ ಹೇಳಿದ ಕೂಡಲೇ ತಾವೆಲ್ಲರೂ ಕೇಳಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ತಂದು ಕೊಟ್ಟಿದ್ದೀರಿ. ಬಂದಿರತಕ್ಕಂಥ ಎಲ್ಲ ಕಲಾವಿದರಿಗೆ ನನ್ನ ಕಡೆಯಿಂದ ಅನಂತ ಧನ್ಯವಾದಗಳನ್ನು ಕೇಳ್ಕೊತಾ ಇದ್ದೀನಿ. ಇನ್ನೊಂದು ಮಾತು ಏನದಂತ ಕೇಳಿದ್ರೆ, ಇನ್ನೂ ಎಲ್ಲ ಕಲಾವಿದರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಯಾಕಂದ್ರೆ ಈ ಕಾರ್ಯಕ್ರಮದಿಂದ ನಮ್ಮ ಧರ್ಮಕ್ಕೆ ಒಂದು ಒಳ್ಳೆಯದಾಗುವಂಥ ಒಂದು ಸಂದೇಶದ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ತಮಗೆ ನಾವು ಹೇಳಲಿ ಹೇಳಲಾರ್ದೆ ಉಳಿಲಿ, ತಮ್ಮ ಕಿವಿಗೆ ಅದು ಮುಟ್ಟಿದ ಕೂಡಲೇ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕಾಗಿತ್ತು. ಯಾಕಂದ್ರೆ ಇದು ಸಮಾಜದೊಳಗೆ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಇತ್ತು. ಯಾರ್ಯಾರು ಯಾವ್ಯಾವ ಸ್ಥಿತಿ ಏನೈತಿ ಗೊತ್ತಾಗಂಗಿಲ್ಲ, ಕೆಲವೊಂದು ಜನ ಬಂದಿಲ್ಲ. ಯಾಕಂದ್ರೆ ಇದು ಡೊಳ್ಳಿನ ಕಲಾವಿದ್ರ ಮೀಟಿಂಗ ಅಂದ ಕೂಡಲೇ ಸ್ವಲ್ಪ ನಮ್ಮ ಡೊಳ್ಳಿನ ಕಲಾವಿದರು ಎಲ್ಲರೂ ಸ್ವಲ್ಪ ಹಿಂದೆ ಮುಂದೆ ನೋಡುವಂಥ ವಿಚಾರ ಮೊದಲಿನಿಂದನೇ ಬಂದದ್ದು. ಅದೇ ನಿನ್ನೆಯ ದಿನ ಮಹಾಲಕ್ಷ್ಮಿ ದೇವಸ್ಥಾನದೊಳಗೆ ಅವ್ರಿಗೆ ಭಂಡಾರ ಕೊಟ್ಟು ಹಾಡಿಕೆ ಕಾರ್ಯಕ್ರಮ ಇಟ್ಟಿದ್ದೆವು ಅಂದ್ರೆ ತಾವೆಲ್ಲರೂ ಬರ್ತಿದ್ರು. ಯಾಕಂದ್ರೆ ಇಂಥ ಡೊಳ್ಳಿನ ಕಲಾವಿದರಿಗೆ ಮೀಟಿಂಗ ಆ ವಿಷಯದ ಬಗ್ಗೆ ಚರ್ಚೆ ಮಾಡೋನು ಕುಡುಮು ಅಂದ ಕೂಡಲೇ ಈ ಕಡೆ ಒತ್ತು ಕೊಡಂಗಿಲ್ಲ. ಅದೇ ಡೊಳ್ಳಿನ ಕಾರ್ಯಕ್ರಮದ ಆ ಕಾರ್ಯಕ್ರಮ ಅಲ್ಲಿ ಭಂಡಾರದ ಅಂದ್ರೆ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಕೋರ್ಟಿನ ಮುದ್ದತ್ತಿದ್ರೂ ಸಹಿತ ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬರ್ತಾರ. ಅದಕ್ಕೆ ದಯವಿಟ್ಟು ವಿನಂತಿಯಿಂದ ಕೇಳ್ಕೊಳ್ಳೋದೇನಂದ್ರೆ, ಆ ಕಾರ್ಯಕ್ರಮಕ್ಕೆ ಎಷ್ಟು ಒತ್ತು ಕೊಡ್ತೀರಿ, ನಮ್ಮ ಡೊಳ್ಳಿನ ಕಲಾವಿದರ ಕಾರ್ಯಕ್ರಮ ಇದು ಅದು ಅಂದ್ರೆ ಇದು ನಮ್ಮದೇ ಕಾರ್ಯಕ್ರಮ ಅಂತಕ್ಕಂಥ ಭಾವನೆಗಳನ್ನ ಇಟ್ಟುಕೊಂಡು ನೀವು ಬಂದ್ರಿ ಅಂದ್ರೆ ಭಗವಂತ ನಿಮಗೆ ಒಳ್ಳೆಯದು ಮಾಡ್ತಾನ ಅಂತಕ್ಕಂಥ ಮಾತನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಆ ನಿನ್ನೆ ನಡೆದಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಗುರುಗಳ ಮತ್ತು ಹಿರಿಯ ಕಲಾವಿದರ ಮತ್ತು ಸಮಾಜದ ಹಿರಿಯರ ಮತ್ತು ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಎಲ್ಲ ಕಲಾವಿದರು ತಮ್ಮ ತಮ್ಮ ವಿಷಯಗಳನ್ನು ಚರ್ಚೆ ಮಾಡುವುದರ ಮೂಲಕ ಒಳ್ಳೆಯದನ್ನು ಮಾಡೋನು, ಒಳ್ಳೆಯದಾಗ್ತದ ಅಂದ್ರೆ ಕೆಟ್ಟದ್ದು ಯಾಕೆ ನಾವು ಮಾಡಬೇಕು, ಕೆಟ್ಟದ್ದನ್ನು ಇವತ್ತಿಗೆ ಬಿಟ್ಟು ಬಿಡೋಣ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಎಲ್ಲ ಕಲಾವಿದರು ಮನಸಾಪೂರ್ವಕವಾಗಿ ಹೇಳಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ಲಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನಾನು ನಿನ್ನೆ ಆ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಏರಿ ನಾನು ಮಾತಾಡಲಾರ್ದಕ್ಕೆ ಭಾಳ ಜನ ನನಗೆ ಫೋನ್ ಮುಖಾಂತರ, ಸರ ನೀವು ಮಾತಾಡಬೇಕಾಗಿತ್ತು, ಆ ವೇದಿಕೆ ಮೇಲೆ ನೀವು ಯಾಕೆ ಮಾತಾಡಲಿಲ್ಲ ಅಂತೇಳಿ ನನಗೆ ಅನೇಕ ಕಲಾವಿದರು ಕೂಡ, ಸಮಾಜದ ಹಿರಿಯರು, ಸಮಾಜದ ಹಿತೈಷಿಗಳು, ಮೇಲಾಗಿ ಅಧಿಕಾರಿಗಳು ಕೂಡ ನೀವು ಯಾಕೆ ಮಾತಾಡಲಿಲ್ಲ ರೀ ಸರ್, ನೀವು ಮಾತಾಡಬೇಕಾಗಿತ್ತು ಅಂತೇಳಿ ನನಗೆ ಭಾಳ ಜನ ಫೋನ್ ಹಚ್ಚಿ ಕೇಳಿದರು. ನಾ ಯಾಕೆ ಮಾತಾಡಲಿಲ್ಲ ಅಂತ ಕೇಳಿದ್ರೆ, ನಂದು ಒಂದೇ ಒಂದು ವಿಚಾರ ಏನದಪ್ಪ ಅಂತ ಕೇಳಿದ್ರೆ, ಅಡ್ಡಗೋಡಿ ಮೇಲೆ ಕೈ ಇಟ್ಟು ಮಾತಾಡುವಂಥ ವ್ಯವಹಾರ ನನ್ನ ಜಿಂದಗಿ ಒಳಗೆ ಇಲ್ಲ. ನಾ ಯಾವಾಗೇ ಮಾತಾಡಲಿ, ಏನೇ ಮಾತಾಡಲಿ, ನೇರ ನುಡಿ ನೇರ ವ್ಯವಹಾರ ನಂದು. ಅದ್ರ ಸಲುವಾಗಿ ಇಲ್ಲೆಲ್ಲರೂ ಕೂಡ್ಕೊಂಡಿರಿ. ನಾ ಮಾತಾಡುವಂಥ ಶಬ್ದ ನಿಮಗೆ ಯಾರಾದ್ರೂ ಈ ಈ ಸಂಘಟನೆದೊಳಗೆ ನಿಮಗೆ ಸ್ವಲ್ಪ ವಾಜ್ಯ ಹೋಗಿತ್ತು ನೋಡು ಅಂತೇಳಿ ಮೊದಲೇ ವಿಷಯ ನಾನು ಎಲ್ಲರಿಗೂ ತಿಳಿಸಿ ಈ ವೇದಿಕೆ ಮೇಲೆ ನೀವೇ ಇದನ್ನು ಮಾತಾಡಿ ಒಂದು ಒಳ್ಳೆಯ ಕಾರ್ಯಕ್ರಮ ಯಶಸ್ವಿ ಮಾಡಿರಿ ಅಂತೇಳಿ ನಾನು ಹೇಳಿದ ಕಾಲಕ್ಕೆ ನನ್ನ ಶಿಷ್ಯಮಗಳಾಗಿರ್ತಕ್ಕಂಥವ್ರು ಕೋಳೂರಿಗೆ ಸಿದ್ದಮ್ಮ ಸರ, ನೀವು ಮಾತಾಡಲಿಲ್ಲ ಅಂದ್ರೂ ಆ ಮಾತು ನಾ ಮಾತಾಡ್ತೀನಿ ಅಂತೇಳಿ ನಮ್ಮ ಸಿದ್ದಮ್ಮ ಅವತ್ತು ಮಾತು ತಗೊಂಡು ಏನೋ ಒಂದೆರಡು ಮಾತು ಮಾತಾಡಿದ್ರು. ಅದಕ್ಕೆ ನೇರ ಯಾರು ಮಾತಾಡ್ತಾರೆ ನೋಡು, ಅವ್ರ ವ್ಯವಹಾರನೂ ನೇರೇ ಇರ್ತದ. ಅದಕ್ಕೆ ಇನ್ನು ಮುಂದರ ಒಳ್ಳೆಯ ರೀತಿಯಿಂದ ಒಳ್ಳೆಯ ದಾರಿ ಹಿಡಿದು ಒಳ್ಳೆಯ ಸಂಸ್ಕಾರದೊಳಗೆ ಒಳ್ಳೆಯ ವಿಚಾರದೊಳಗೆ ತಾವೆಲ್ಲರೂ ಆ ಡೊಳ್ಳಿನ ಒಂದು ಸತ್ಸಂಗಕ್ಕೆ ಒಳ್ಳೆಯ ಒಂದು ನಾವು ಸ್ಥಾನಮಾನ ಮರ್ಯಾದೆ ಕೊಡುವಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಿಕೊಂಡು ಹೋಗೋನು ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನನ್ನ ಆತ್ಮೀಯ ಬಂಧುಗಳೇ. ಯಾಕಂದ್ರೆ ಅದು ಸಿದ್ಧರ ಶಿವಸ್ಥಾನ ಅಂತಕ್ಕಂಥದ್ದು ಅದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಎಲ್ಲ ಕಲಾವಿದರಿಗೆ ಫೋನ್ ಹಚ್ಚಿ ಕರೆಸ್ತಾರ, ಖರೆ ಡೊಳ್ಳಿನ ಕಲಾವಿದರಿಗೆ ಕಾರಿಕ ಭಂಡಾರ ಕೈಯಾಗ ಕೊಟ್ಟು ತಮ್ಮ ಪಾದಕ್ಕೆ ನಮಸ್ಕಾರ ಮಾಡಿ ಭಂಡಾರ ಕೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಭಕ್ತಿಯಿಂದ ಕೇಳಿಕೊಳ್ಳುವಂಥ ಒಂದು ಕಾರ್ಯಕ್ರಮದ ಅದು ಯಾವುದಾದ್ರೂ ಇದ್ದ ಡೊಳ್ಳಿನ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂಥ ಕಾರ್ಯಕ್ರಮಕ್ಕೆ ಅಂಥ ಡೊಳ್ಳಿಗೆ ನಾವು ಅಪಮಾನ ಮಾಡಲಾರ್ದೇ ಒಳ್ಳೆಯ ಸಂಸ್ಕಾರದಿಂದ ಒಳ್ಳೆಯ ರೀತಿ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದೊಳಗೆ ನಿನ್ನೆ ದಿನ ಹೇಳಿದಂಗೆ ಕುರ್ಕುರಿ ಸರ, ಅಡಿಕೆ ಚೀಟ, ಗುಲಾಲ, ಚುನುಮುರಿಗಳನ್ನ ಹಾರಿಸ್ಕೊಂಡು ಹಾಡೋದ್ರಲ್ಲಿ ನಮಗೆ ಬೆಲೆ ಬರುವುದಿಲ್ಲ. ಒಳ್ಳೆಯ ರೀತಿಯಿಂದ ನಾಲ್ಕು ಮಂದಿ ಹೌದು ಹೌದು ಅನ್ನುವಂಗೆ, ಹಿರಿಯರು ಹೌದು ಅನ್ನುವಂಗೆ ನಾವು ಪದ ಹಾಡಬೇಕು ಅಂಥೇಳಿ ತಮ್ಮೆಲ್ಲರಿಗೆ ಹೇಳಿದಾರ. ಅದ್ರ ಪ್ರಕಾರ ತಾವು ನಡ್ಕೊಂಡು ಹೋಗಲಿ ಅಂತೇಳಿ ನಾನು ಮತ್ತೊಮ್ಮೆ ಅವರಿಗೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಇನ್ನೊಂದು ವಿಷಯ ಏನದಪ್ಪ ಅಂತ ಕೇಳಿದ್ರೆ, ನಮ್ಮ ತೊದಲಬಾಗಿ ಮಾಳು, ನಾನು ಒಂದು ಮಾಧ್ಯಮದ ಮುಖಾಂತರ ಒಂದು ವಿಡಿಯೋ ಎಚ್ಚರಿಕೆಯನ್ನು ಕೊಟ್ಟು ಕಲಾವಿದರಿಗೆ ನಾನು ತಿಳಿಸಿದ ಕೂಡಲೇ ಅವರು ನನಗೆ ಫೋನ್ ಮಾಡಿ, ಸರ್ ನೀವು ಯಾವಾಗ ಕುಂಚನೂರು ಮಾಧುಲಿಂಗ ಅಪ್ಪಾಜಿ ಅವರು ಒಂದು ಮಠದೊಳಗೆ ಈ ನಾಲ್ಕು ವರ್ಷದ ಹಿಂದೆ ಏನು ಕಾರ್ಯಕ್ರಮ ಮಾಡಿದಿರಲ್ಲ, ಆವಾಗ ನೀವು ಹೇಳಿದ ಕೂಡಲೇ ನಿಮ್ಮ ಮಾತು ಕೇಳಿ ಅವತ್ತಿಗೆ ನಾವು ಕುರುಕುರಿ ಸರ ಹಾಕೊಳ್ಳಾರ್ದನೆ ಚುನುಮುರಿ ಹಾರಿಸಿಕೊಳ್ಳಾರ್ದೇನೆ ಒಳ್ಳೆ ನೀವು ಹೇಳ್ದಂಗೆ ಪದ್ಯಗಳನ್ನು ಹಾಡ್ಕೊತ ನಾವು ಬಂದಿದ್ದೇವೆ, ಹೊಲಸು ಅಶ್ಲೀಲವಾಗಿರ್ತಕ್ಕಂಥ ಜಾನಪದವನ್ನು ಅವತ್ತಿಗೆ ನಾವು ಬಿಟ್ಟೇವಿ ಅಂತೇಳಿ ಹೇಳಿದರು. ಅವಾಗ ನಿಮ್ಮ ಮಾತು ಕೇಳಿ ನಾವು ಬಿಟ್ಟವ್ರು ಬಿಟ್ಟೇವಿ, ಎಷ್ಟೋ ಮೇಳಿನವ್ರು ಹಾಡ್ಲಕ್ಕತ್ರು, ಕರೆ ಹಾಡುವಂಥ ಕಲಾವಿದರಿಗೆ ನಿಮ್ಮಿಂದ ಏನೂ ಮಾಡೋದಾಗ್ಲಿಲ್ಲಲ್ರಿ ಸರ್ ಅಂತೇಳಿ ನಾನು ಪದೇ ಪದೇ ಆಗಿ ಚರ್ಚೆ ಮಾಡ್ಲಕ್ಕತ್ರು. ಅವಾಗ ಮಾಳು ಮಾಸ್ತರ್ ನೀವು ಬಿಟ್ಟಿರಿ, ನೀವು ಬಿಟ್ಟಿರಿ, ಖರೆ ಬಿಡ್ಲಾರ್ದವ್ರಿಗೆ ಇವತ್ತು ಬಿಟ್ಟಾರು ನಾಳೆ ಬಿಟ್ಟಾರು ಅಂತಕ್ಕಂಥ ಒಂದು ಸ್ವಲ್ಪ ಅವಕಾಶ ಕೊಟ್ಟು ನೋಡ್ಬೇಕಾಗ್ತದೆ. ಒಮ್ಮೆದ ಒಮ್ಮೆಲಿಗೆ ಅದನ್ನು ಹಂಗೆ ತೀರ್ಪು ತಗೊಳಕ್ಕೆ ಬರೋದಿಲ್ಲ, ಒಂದು ಸ್ವಲ್ಪ ನೋಡೋಣ ಅಂತೇಳಿ ಬಿಟ್ಟಿದ್ದೇವೆ. ಆಯಿತು, ಇನ್ನು ಮ್ಯಾಗ ನಾವು ಅದನ್ನು ಬಿಡಂಗಿಲ್ಲ ಅಂತೇಳಿ ಕೇಶಿಂದ ನಾವು ಹೇಳಿದ ಕೂಡಲೇ ಸರ್ ನಿಮ್ಮಿಂದ ಏನೂ ಮಾಡೋಕ್ಕಾಗಂಗಿಲ್ಲ ಹಂಗೆ ಹಿಂಗೆ ಅಂತೇಳಿ ನನ್ನ ಜೋಡಿ ಮಾತಿನ ವ ಚಕಿಮುಖಿ ಅವರು ವ್ಯವಹಾರ ನಡೆಸಿದರು. ಆವಾಗ ನಾನು ಮಾತಾಡುವಂಥ ಒಂದು ರೋಷದೊಳಗೆ ಹಂಗೆ ಅವನ ಜೊತೆ ನಾನು ಹಂಗೆ ಮಾತಾಡಿದ್ದು. ವಿಷಯ ಏನಾಯಿತು ಅಂತ ಕೇಳಿದ್ರೆ, ಆ ಮಾತಾಡುವಂಥ ಮಾತ ಹಾಡುವಂಥ ಕಲಾವಿದರಿಗೆ, ಈ ಜಾನಪದಗಳನ್ನು ಹಾಡಲಾರ್ದೆ ಬಿಟ್ಟವರಿಗೆ ಅವ್ರ ಎದುರು ಹಾಡುವಂಥ ಮೇಲಿನವ್ರು ಹಿಂಗೆ ಹಾಡಿದಾಗ ಅವ್ರಿಗೆ ಏನು ತ್ರಾಸ ಆಗ್ತದೆ ಅಂತಕ್ಕಂಥದ್ದನ್ನ ಅವರು ಸ್ಪಷ್ಟವಾಗಿ ನನ್ನ ಜೊತೆ ಹಂಚಿಕೊಂಡಾಗ ಈ ವಿಷಯ ಜನರಿಗೆ ತಿಳಿಲಿ ಅಂತೇಳಿ, ನಾಲ್ಕು ಮಂದಿಗೆ ಗೊತ್ತಾಗಲಿ, ಹಾಡುವಂಥ ಕಲಾವಿದರಿಗೂ ಇದು ತಿಳಿಲಿ. ಒಬ್ಬರು ಬಿಟ್ಟಾಗ ಇನ್ನೊಬ್ರು ಅವ್ರ ಅಪೋಸಿಟ್ ಹಾಡಿದಾಗ ಅಲ್ಲಿ ವ್ಯತ್ಯಾಸ ಭಾವನೆಗಳು ಯಾವ ರೀತಿಯಾಗಿ ಬರ್ತಾವು ಅಂತಕ್ಕಂಥದ್ದು ಅವ್ರಿಗೆ ಮನಪೂರ್ವಕವಾಗಿ ಅರ್ಥ ಆಗಲಿ ಅಂತೇಳಿ ಆ ವಿಡಿಯೋ ನಾನು ಅಪ್ಲೋಡ್ ಮಾಡೀನಿ. ಯಾಕಂದ್ರೆ ಮಾಳು ನಮ್ಮ ಬಾಂಧವ್ಯ ಹೆಂಗದತ್ತ ಕೇಳಿದ್ರೆ, ನಾನು ಜನರೊಳಗೆ ಕೂತಿದ್ರು ಅಂದ್ರೆ ಅವ್ರಿಗೆ ಅಪಮಾನ ಮಾಡ್ಲಾರ್ದೇನೆ ಮಾಳು ಮಾಸ್ತರ್ ಅಂತೇಳಿ ಮಾತಾಡ್ತೀನಿ. ಯಾರೂ ಇಲ್ಲಾರ್ದಾಗ ನನಗೆ ಸಿಕ್ಕನು ಅಂದ್ರೆ ಆತ್ಮವಿಶ್ವಾಸದಿಂದ ಅವನ್ನ ಹೆಮ್ಮೆಯಿಂದ ನಾನು ಕರಿತೀನಿ, ಏ ಬಾರೋ, ಏ ಹೋಗೋ, ಏಯ್ ಅಂತ ಹಿಂಗೆ ಹಿಂಗೆ ನಾ ಅವನ ಜೊತೆ ಮಾತಾಡುವಂಥ ಒಂದು ವ್ಯವಹಾರ ನಂದದ. ಯಾಕಂದ್ರೆ ಅದೊಂದು ವ್ಯವಹಾರೇ ಬೇರೆ. ಅವ ಹೆಂಗಂತ ಕೇಳಿದ್ರೆ, ಮಾಳಿಂಗರಾಯನ ಸಂತತದೊಳಗೆ ಹಾಡ್ತಿರ್ಬೇಕು, ನಾ ಅಮೋಘಸಿದ್ಧ ಮತ್ತು ಸಂತತದೊಳಗೆ ಹಾಡ್ತಿರ್ಬೇಕು, ನಾವೆಲ್ಲ ಇಬ್ಬರು ಹಾಲ ಮತದ ಒಂದು ಸಂಸ್ಕಾರದ ಒಂದು ಕಾರ್ಯಕ್ರಮದೊಳಗೆ ನಾವು ಇರೋರು ಅಂತಕ್ಕಂಥ ಭಾವನೆ ಇಟ್ಕೊಂಡು ಅವನ್ನ ನಾನು ಯಾವತ್ತೂ ಹೆಂಗೆ ತಿಳ್ಕೊಂಡಿನಿ ಅಂದ್ರೆ, ನಮ್ಮ ಒಡ ಹುಟ್ಟಿದ ತಮ್ಮನ ಪ್ರಕಾರ ಅವನ್ನ ತಿಳ್ಕೊಂಡಿನಿ. ಅವನಿಗೆಷ್ಟೇ ಯಾಕೆ ಇನ್ನೂ ನಾನು ಬೈದು ಬುದ್ಧಿ ಹೇಳುವಷ್ಟು ಕೆಪಾಸಿಟಿನೂ ನನಗದ ಭಗವಂತ ಕೊಟ್ಟಾನ. ಅದಕ್ಕೆ ಬೂದಾಳ ಸಿದ್ದುನು ಕೂಡ ಈ ಚರ್ಚೆ ಮಾಡುವಂಥ ಒಂದು ಸಂದರ್ಭದೊಳಗೆ ಅವರು ಕೂಡ ವಿಡಿಯೋ ಮುಖಾಂತರ ನನ್ನ ಜೋಡಿ ಚರ್ಚೆ ಮಾಡಿದಾಗ, ಸರ್ ಹಿರಿ ಕಲಾವಿದರಾಗಿರ್ತಕ್ಕಂಥವ್ರು ನನಗೆ ನೀ ಇಂಥ ಹುಡುಗಿಗೆ ಯಾಕೆ ಕೊಡ್ತೀರಿ ಅಂತೇಳಿ ತಾವು ಭಂಡಾರ ಹಿಡಿತಾರ, ನನಗೆ ಬಂದಿರತಕ್ಕಂಥ ಭಂಡಾರ ಕ್ಯಾನ್ಸಲ್ ಮಾಡ್ತಾರೆ, ಮತ್ತು ಹಿಂಗೆ ಮಾಡಿದ್ರೆ ನಾವು ಹಿರಿ ಕಲಾವಿದ್ರ ಜೊತೆ ನಾವು ಹಾಡ್ಬೇಕಂತ ಆಸೆ ಅದ, ಮತ್ತು ನಿಮ್ಮಂಥವ್ರೆಲ್ಲ ಹಿಂಗೆ ಮಾಡಿದ್ರು ಸರ್ ನಾವು ಹೆಂಗೆ ಬೆಳಿಬೇಕು ಅಂತೇಳಿ ಕೇಶಿಂದ ಅವ್ರು ಮಾತಾಡಿದಾಗ, ನಿನಗೆ ಯಾರು ಮಾತಾಡ್ಯಾರ ಹೇಳಪ್ಪ ಅಂತಂತ ನಾನು ಕೇಳಿದ್ರು ಕೂಡ, ಇಲ್ರಿ ಸರ್ ನನಗೆ ಹಿಂಗೆ ಮಾತಾಡ್ಯಾರ, ಅವ್ರ ಹೆಸರು ಏನು ಹೇಳೋದು ಬಿಡ್ರಿ ಅಂತಂದಾಗ, ಇರಲಿ ಬಿಡು ಅದು ಅಲ್ಲಿದ ಅಲ್ಲೇ ಇರಲಿ, ಖರೆ ನಿನಗೆ ಅಂದವ್ರಿಗೆ ನಾವು ಹೇಳಕ್ಕೆ ನನಗೆ ಅವಕಾಶ ಸಿಗ್ಲಾರ್ದಕ್ಕೆ ನಿನ್ನ ಮಾತ, ನಿನ್ನ ವಿಚಾರ, ನಿಂದ ಏನೈತಿ ಅಂತಕ್ಕಂಥದ್ದು ಆ ರೀತಿ ಮಾಡೋರಿಗೆ ಹೋಗಿ ಮುಟ್ಲಿ, ಅವರು ಸುಧಾರಣೆ ಆಗಲಿ, ಹಿಂಗೆ ಆಗಲಾರ್ದಂಗೆ ಅವರು ನೋಡ್ಕೊಂಡು ಹೋಗಲಿ, ಸಣ್ಣ ಕಲಾವಿದರಿಗೆ ಬೆಳೆಸುವಂಥ ನಿಟ್ಟಿನೊಳಗೆ ಅವರು ಬರಲಿ ಅಂತ ತಿಳ್ಕೊಂಡು ಆ ವಿಚಾರ ಅವ್ರಿಗೆ ತಿಳಿಲತ್ತ ಆ ವಿಡಿಯೋ ಅಪ್ಲೋಡ್ ಮಾಡೀನಿ. ಇದನ್ನು ಬಿಟ್ಟು ನಿಮಗೆ ಕಪ್ಪು ಚುಕ್ಕಿ ತರ್ಲಾಕ, ನಿಮ್ಮನ್ನು ಸಣ್ಣವ್ರನ್ನ ಮಾಡ್ಲಾಕ ನಾ ಆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಇನ್ನೂ ಸಾಕಷ್ಟು ವಿಡಿಯೋಗಳದಾವ ನನ್ನ ಬಲ್ಲಿ. ಇದೇನು ನಿರ್ಧಾರ ತೊಗೊಂಡಿಂದನೇ ನನಗೆ ಫೋನ ದಿನಾ ಪ್ರತಿನಿತ್ಯ ಸಾಕಷ್ಟು ಫೋನ್ ಬರ್ತಾವೆ. ನನ್ನ ಜೊತೆ ಸಮಾಜದ ಹಿರಿಯರು ಮಾತಾಡ್ಯಾರ, ಸಮಾಜದ ಅಧಿಕಾರಿಗಳು ಕೂಡ ಮಾತಾಡ್ಯಾರ, ಪೊಲೀಸ್ ಸ್ಟೇಷನ್ದ ಅಧಿಕಾರಿಗಳು ಕೂಡ ನನ್ನ ಜೊತೆ ಮಾತಾಡ್ಯಾರ. ಅವೆಲ್ಲ ಸಾಕಷ್ಟು ವಿಡಿಯೋಗಳದಾವು. ಒಬ್ಬೊಬ್ಬರು ಮಾತಾಡಿದ ವಿಡಿಯೋ ಕೇಳಿದ್ರೆ ಇಚ್ಚಿಕ ಹೊಡೆದ ಅಚ್ಚಿಕ ಪಾರಾಗುವಂಥ ಶಬ್ದ ಬಳಸಿ ಬಳಸಿ ಮಾತಾಡ್ಯಾರ. ಅದನ್ನು ನಾನು ಆ ವಿಡಿಯೋ ಅಪ್ಲೋಡ್ ಮಾಡಿದೀನಿ ಅಂದ್ರೆ ನಮ್ಮ ಹಾಡುವಂಥ ಕಲಾವಿದರು ಮರ್ಯಾದೆ ನಾನೇ ಕೂತು ಕಳಿತೀನಿ ಅಲ್ಲ ಅಂತಕ್ಕಂಥ ಭಾವ ಇಟ್ಕೊಂಡು ಅವಕ್ಕೂರು ನಾನು ಇಲ್ಲೇ ಮುಚ್ಚಿ ಹಾಕೀನಿ. ಇದು ತಮ್ಮೆಲ್ಲರಿಗೂ ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ. ಯಾಕಂದ್ರೆ ನಾ ಅಪ್ಲೋಡ್ ಮಾಡ್ಬೋದಾಗಿತ್ತು, ಜನರಿಗೆ ಹರಿಬಿಡ್ಬೋದಾಗಿತ್ತು. ಯಾಕದನ್ನ ಮರ್ಯಾದೆ ಕಾಯ್ದೀನಿ ಅಂದ್ರೆ ನಮ್ಮ ಹಾಡುವಂಥ ಡೊಳ್ಳಿನ ಕಲಾವಿದರ ಪರಿಸ್ಥಿತಿಯನ್ನು ಅವ್ರು ಮಾತಾಡ್ಯಾರ, ಅವ್ರು ರೋಷದಾಗ ನಿಮ್ಮ ಮ್ಯಾಗ ವ್ಯಕ್ತಪಡಿಸಿ ಮಾತಾಡ್ಯಾರ. ಅದನ್ನು ನಾನು ಬಳಕೆ ಮಾಡಿಕೊಂಡು ನಿಮಗೆ ಮಾತಾಡಿರ್ತಕ್ಕಂಥ ಮಾತು ಅಸಭ್ಯವಾಗಿರ್ತಕ್ಕಂಥ ಶಬ್ದಗಳನ್ನ ಹೊರಗೆ ನಿಮಗೆ ಹಾಕಿ ನಿಮ್ಮನ್ನು ಸಣ್ಣವ್ರನ್ನ ಮಾಡುವಂಥ ಕೆಲಸ ನಾ ಮಾಡಬಾರ್ದು ಅಂತೇಳಿ ಇನ್ನೂ ನನ್ನ ಬಳಿ ಅದಾವು. ಇವತ್ತು ನೀವು ನೇರವಾಗಿ ಬಂದು ನೋಡ್ತೀನಿ ಅಂದ್ರೆ ನಿಮಗೆ ಒಬ್ಬೊಬ್ಬರಿಗೆ ಹಚ್ಚಿ ತೋರಿಸ್ತೀನಿ, ಹೊರಗೆ ನಾವು ಕುರ್ನ ಬಿಡಂಗಿಲ್ಲ. ಇದು ಸ್ಪಷ್ಟವಾಗಿ ಹೇಳುವಂಥ ಮಾತ. ಮತ್ತು ಇನ್ನೂ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಆಗಲಿ ಮಾಧ್ಯಮ ಮುಖಾಂತರ ತಾವು ಹಾಡುವಂಥ ಒಂದು ಕಲಾ ಇವತ್ತು ಎಲ್ಲೇ ನಿಮ್ಮನ್ನು ಕರೆಸಿ ವೇದಿಕೆ ಮ್ಯಾಗ ಹಾಡುವಂಥ ಸಂದರ್ಭದೊಳಗೆ ಸ್ಪಷ್ಟವಾಗಿ ಹೇಳ್ರಿ, ಇಲ್ಲಿವರೆಗೂ ಏನೋ ನಾವು ಮಾಡ್ಕೊತ ಬಂದೇವಿ, ಇನ್ನು ನಮ್ಮ ಹಾಡುವಂಥ ಒಂದು ಸಿಸ್ಟಮೆಟಿಕ್ದೊಳಗೆ ನಮಗೆ ಆದಂಥ ಒಂದು ಟೀಮ್ ರೆಡಿ ಆಗ್ಯದ. ಈ ಡೊಳ್ಳಿನ ಕಲಾವಿದ್ರೊಳಗೆ ಶಿಸ್ತು ಸಮಿತಿ ಅಂತಕ್ಕಂಥದ್ದು ಒಂದು ಸಂಘಟನೆ ಮಾಡ್ಕೊಂಡಾರ. ಆ ಸಂಘಕ್ಕೆ ನಾವು ವಿರೋಧಾಗಿ ನಡೆದೇವು ಅಂದ್ರೆ ನಾವು ಡೊಳ್ಳಿನ ಪದ ಹಾಡೋದು ನಮ್ಮದು ಮುಂದೆ ಭಾಳ ಕಷ್ಟ ಅದ ಅಂತಕ್ಕಂಥದ್ದು ನೀವು ತಿಳ್ಕೊಂಡು ವೇದಿಕೆ ಮೇಲೆ ಸ್ಪಷ್ಟವಾಗಿ ಹೇಳ್ರಿ, ನಮಗೆ ಗುಲಾಲ್ ಹಾಕಬೇಡ್ರಿ, ಕುರ್ಕುರಿ ಹಾಕಬೇಡ್ರಿ, ಹಾಂ ನಮಗೆ ಅಡಿಕೆ ಚಿಟ್ಟು ಮಾರೋರ್ಗತ್ಲೆ ಅವ್ರ ತಂದು ನಮಗೆಲ್ಲ ನೀವು ಜೋಡಿಸ್ಬೇಡ್ರಿ. ನಿಮ್ಮ ಪ್ರೀತಿ ವಿಶ್ವಾಸ ಇತ್ತು ಅಂದ್ರೆ ಮಾನ ಸನ್ಮಾನ ಮರ್ಯಾದೆ ಒಳಗೆ ಯಾವ ರೀತಿಯಾಗಿ ಮಾಡ್ತಾರ ಆ ರೀತಿ ಒಳಗೆ ನಿಮ್ಗೆ ನೀಗ್ತಿತ್ತು ಅಂದ್ರೆ ಮಾಡ್ರಿ, ನೀಗ್ಲಿಲ್ಲ ಅಂದ್ರೆ ನಾವು ಹಾಡ್ತೇವೆ, ನೀವು ಕೇಳ್ರಿ. ಇಷ್ಟತ್ತೇಳಿ ಅವ್ರಿಗೆ ಕೈ ಮುಗಿದು ಕೇಳ್ಕೊರಿ. ಇನ್ನೂ ಕೆಲವೊಂದು ಮಂದಿ ಏನು ಮಾತಾಡಿದ್ರು, ಇಲ್ಲ ಅವರು ಅಟ್ಟು ಮೀರಿ ನಾವು ಹಾಕಿದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ ಅಂತ ತಿಳ್ಕೊಂಡು ಹಿಂಗೆ ಮಾತಾಡಿರಲ್ಲ. ದಯವಿಟ್ಟು ಅವ್ರು ಯಾಕೆ ಹಾಕ್ತಾರ, ನಮಗೆ ಹಾಕಬೇಡ್ರಿ ಅಂದ್ರೆ ಅವ್ರು ಯಾಕೆ ಹಾಕ್ತಾರ? ಹಾಕ್ಲಕ್ಕ ನೀವು ಅವಕಾಶ ಮಾಡಿ ಕೊಟ್ರಿ ಅಂದ್ರೆ ನಿಮ್ಗೆ ಹಾಕ್ತಾರ.
ನನಗೆ ಹಾಕಬೇಡ ಅಂತಂದಾಗ ಯಾರು ಹಾಕ್ತಾರೆ ನಿಮಗೆ? ಅದನ್ನ ಯಾಕೆ ವಿಚಾರ ಮಾಡ್ತೀರಿ? ಹಾಕೊಳಕ್ಕೆ ನೀವು ಅಪೇಕ್ಷೆ ಮಾಡ್ಕೋಬೇಡ್ರಿ. ಒಳ್ಳೆಯ ರೀತಿಯಿಂದ ಧರ್ಮದ ದಾರಿ ಹಿಡಿದು ನಾವು ನೀವೆಲ್ಲರೂ ಹೋಗೋಣ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಜೊತೆ ಈ ಕಾರ್ಯಕ್ರಮ ಮಾಡುವಾಗ ಸಾವಿರಾರು ಮಂದಿ ಮಾತಾಡ್ಯಾರ. ಅವ್ರನ್ನೆಲ್ಲ ವಿಡಿಯೋಗಳನ್ನ ಅಪ್ಲೋಡ್ ಮಾಡುವಂಥ ಸಣ್ಣ ಮನುಷ್ಯನ ಅಲ್ಲ, ನೀವು ಹಂಗೆ ತಿಳ್ಕೊಬೇಡ್ರಿ. ನನ್ನ ಜೊತೆ ಮಾತಾಡೋರಿದ್ರೆ ಸರಳವಾಗಿ ಮಾತಾಡ್ರಿ, ಸರಳವಾಗಿ ವಿಷಯ ಬಳಸ್ರಿ, ಸರಳವಾಗಿ ವ್ಯವಹಾರಗಳನ್ನ ಮಾಡ್ರಿ. ಮತ್ತು ಮೇಲಾಗಿ ಮಾತಾಡುವಂಥ ಸಂದರ್ಭದೊಳಗೆ ಯಾವುದಾದ್ರೂ ವಿಷಯ ಅದನ್ನು ಜನರಿಗೆ ನಾ ಬಿಡಬೇಕಾಗಿತ್ತು ಅಂದ್ರೆ ಅದರಿಂದ ಜನಕ್ಕೆ ಒಳ್ಳೇದಾಗ್ತಿತ್ತು ಅಂದ್ರೆ ಆ ವಿಡಿಯೋ ಬಿಟ್ಟಿರ್ತೀನಿ, ಇರ್ಲಿಕ್ಕಂದ್ರೆ ಅದು ವಿಡಿಯೋ ಬಿಟ್ಟಿರಂಗಿಲ್ಲ. ಇದರೊಳಗೆ ಎರಡು ಮಾತೇ ಇಲ್ಲ. ನಾವೆಲ್ಲರೂ ಭಾವೈಕ್ಯತೆಯಿಂದ ಬಾಳೋರು, ನಾವೆಲ್ಲ ಧರ್ಮದವರು ಈ ಸಿದ್ಧ ಶಿವಸ್ಥಾನ ಸೇವೆಯನ್ನು ಮಾಡ್ತಿರ್ತಕ್ಕಂಥವ್ರು, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಮುಂದಿನ ದಿನಮಾನಗಳಲ್ಲಿ ಡೊಳ್ಳಿನ ಕಲಾವಿದರು ಹೆಂಗಿದ್ರು ಈಗ ಹೆಂಗಾದ್ರು ಅಂತೇಳಿ ಜನ ನಮ್ಮ ಕಡೆ ಹೊಳ್ಳಿ ಮಾತಾಡಬೇಕು, ಅಂಥ ಕಲಾವಿದರು ನಾವು ಆಗಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ವಿನಂತಿಯಿಂದ ಕೇಳ್ಕೊತೀನಿ. ಒಳ್ಳೆಯದನ್ನು ಮಾಡ್ರಿ, ಕೆಟ್ಟದ್ದನ್ನು ಬಿಡ್ರಿ.